I don't know, I am very surprised. Anu ಅವ್ರು ಮಾಡಿರೋ ಪಾತ್ರ, ಇನ್ಮೇಲೆ ನಾನು ಹುಷಾರಾಗಿರ್ಬೇಕು, ಜಾಸ್ತಿ ಬಾಯಿ ತೆಗೆದ್ರೆ ಹಗ್ಗ ನಾನು ಹಾಕಿ ಸುತ್ತಾಕ್ತಾರೆ ಅಂತ.
What rubbish.
I think she's done fabulous job. I think ಕನ್ನಡದಲ್ಲಿ ಒಂದು ಸೂಪರ್ ವುಮನ್. ನಾನು ಪರದೆ ಮೇಲೆ ಅವ್ರ ಎಂಟ್ರಿ ನೋಡಿದಾಗ, ಈ ಇಂಗ್ಲೀಷಲ್ಲಿ ಒಂದು ಸಿನಿಮಾ ಬಂದಿತ್ತು ವಂಡರ್ ವುಮನ್ ಅಂತ, ನಾನು ಅದೇ ಅವ್ರಿಗೆ ಹೇಳ್ತಾ ಇದ್ದೆ, ಅವ್ರಿಗೆ ಆ ಕ್ಯಾರೆಕ್ಟರ್ಗೆ ಹೋಲಿಸ್ತಾ ಇದ್ದೆ. I think Anu's done a fabulous job, and of course ಸಿನಿಮಾದಲ್ಲಿ ವೇಣು ಆ್ಯಂಡ್ ಹರ್ಷಿಕಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. I think technical team, I think they've done a brilliant job second ಹಾಫಲ್ಲಿ. And second half cinema ಸಿಕ್ಕಾಪಟ್ಟೆ ಚೆನ್ನಾಗಿದೆ. I expect ಮಾಡಿರಲಿಲ್ಲ ಈ ರೀತಿ ಇಡೀ ಕತೆ ಟರ್ನ್ ಆಗುತ್ತೆ ಅಂತ. And I think it's a ಒಳ್ಳೆ ಒಂದು ಪ್ರಯತ್ನ, ಒಳ್ಳೆ experiment. And Avinash director second ಹಾಫ್ನ ತುಂಬ ಚೆನ್ನಾಗಿ ಟೆಕ್ನಿಕಲ್ ಆಗಿ ಸೌಂಡ್ ಆಗಿ ಹೇಳಿದ್ದಾರೆ. CG and lot of the effects, sound effects, visual treatment ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. I think definitely it's a very very good attempt. ಹಗ್ಗ ಒಳ್ಳೆ ಸಿನಿಮಾ, ಏನೋ ಒಂದು ಹೊಸ ಥರ ಪ್ರಯತ್ನ ಮಾಡಿದ್ದಾರೆ. ಎಲ್ಲರೂ ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ ಅಂತ ಹೇಳ್ತೀನಿ ನಾನು. ಅಫ್ಕೋರ್ಸ್ 25 ಇಯರ್ಸ್ ಅನು ಅವರು ಈ ಸಿನಿಮಾ ರಂಗಕ್ಕೆ ಹೀರೋಯಿನ್ ಆಗಿ ಬಂದು, I congratulate her and I think you done a fabulous job.
Thank you.
Miss ಮಾಡ್ಬೇಡಿ.
ಮತ್ತೊಮ್ಮೆ ನಿಮ್ಮೆಲ್ರಿಗೂ thank you ಬಂದಿದ್ದಕ್ಕೆ. ಸಿನಿಮಾ ಅಫ್ಕೋರ್ಸ್ ನಾನು ಸುಮಾರು ಬಿಟ್ಸ್ ಆ್ಯಂಡ್ ಪೀಸಸ್ ಅಲ್ಲಿ ನೋಡಿದ್ದೆ. ಇವತ್ತು ಫುಲ್ ಫ್ಲೆಡ್ಜ್ ಸಿನಿಮಾ ಅಂತ ನೋಡುವಾಗ ಸೆಕೆಂಡ್ ಹಾಫ್ ಎಲ್ಲ ತುಂಬ ಡಿಫ್ರೆಂಟ್ ಅಂತ ಅನ್ನಿಸ್ತು, ಆ ಕಾನ್ಸೆಪ್ಟು, ಪ್ರೆಸೆಂಟೇಷನ್ ಎಲ್ಲಾನು. ಸೊ ನಾನು ಇಡೀ ತಂಡಕ್ಕೆ ನಾನು thanks ಹೇಳ್ತೀನಿ. ನಮ್ಮ ನಿರ್ಮಾಪಕರಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ. ಜನ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಎನ್ಕರೇಜ್ ಮಾಡಿ ಅವ್ರು ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. ನನ್ನ ನಿರ್ದೇಶಕ ಅವಿನಾಶ್ ಹಾಗೂ ಅವರ ಇಡೀ ತಂಡ, ಫುಲ್ ಟೆಕ್ನಿಕಲ್ ಟೀಮ್ ಎಲ್ರಿಗೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. They've all done such a good job. And Harshika, Venu, Nani sir, all actors ತುಂಬ ಒಂಥರ ಆ್ಯಪ್ಟಾಗಿ ಮಾಡಿ ಲಾಸ್ಟಲ್ಲಿ ಒಂದು ವೆರಿ ಡಿಫ್ರೆಂಟ್, ಏನಂತಾರೆ, ಎಕ್ಸ್ಪೆಕ್ಟ್, ರಘುವ್ರು ಹೇಳಿದ್ರಲ್ಲ, ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಒಂದು ಸ್ಟೋರಿ ಓಪನ್ ಆಗಿ ಅದು ಟೋಟಲ್ ಮನೋರಂಜನೆ ಕೊಡತ್ತೆ ಎಲ್ರಿಗೂ ಅಂತ ಅನ್ಕೊಂಡಿದೀವಿ. ಸೊ ಹಗ್ಗ ಸಿನಿಮಾ ಸೆಪ್ಟೆಂಬರ್ 20ನೇ ತಾರೀಕು ನಾಡಿದ್ದು ನಿಮ್ಮ ಮುಂದೆ ಬರ್ತಿದೆ. ದಯವಿಟ್ಟು ಸಿನಿಮಾ ನೋಡಿ ನಮ್ಮ ಇಡೀ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತೆಲ್ಲರೂ ಇಲ್ಲಿ ಸಮಯ ಮಾಡ್ಕೊಂಡು ಬಂದಿದ್ದಕ್ಕೆ thank you so much. Thank you.
ಆಮೇಲೆ ಸಿನಿಮಾಲಿ ಒಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. I think ನಮ್ಮ ಸೊಸೈಟಿ, ನಮ್ಮ ಜನರ ಮಧ್ಯೆ ನಡೀತಾ ಇರೋ ಒಂದು ವಿಷಯ. ಆ ವಿಷಯ ಏನು ಅಂತ ಹೇಳಲ್ಲ, ನೀವೆಲ್ಲ ಬಂದು ಸಿನಿಮಾ ನೋಡಿದಾಗ ಆ ವಿಷಯ ಏನು ಅಂತ ಗೊತ್ತಾಗತ್ತೆ. ಆ ವಿಷಯನ ಇಟ್ಕೊಂಡು ಈ ತರ ಸಿನಿಮಾನು ಮಾಡ್ಬೋದಾ ಅನ್ನೋದೇ ಒಂದು ಚಾಲೆಂಜ್. ಸೊ ದಯವಿಟ್ಟು 20ನೇ ತಾರೀಕು ಹಗ್ಗ ಸಿನಿಮಾ ಬಿಡುಗಡೆ ಆಗ್ತಾ ಇದೆ.
<laughs>
ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಹಗ್ಗ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ. Thank you.
Thank you.
ಈಗ ಹಗ್ಗ ಪ್ರೀಮಿಯರ್ ಶೋ ಆಯಿತು ವೆಡ್ನೆಸ್ಡೇ. ನಮ್ಮ ಸ್ನೇಹಿತರು ರಾಜ್ ಭರದ್ವಾಜ್ ಅಂತ ಅವ್ರ ಪ್ರೊಡ್ಯೂಸರು. ಒಂದು 2-3 ತಿಂಗಳಾಯ್ತು ಈ ಸಿನಿಮಾ ಒಳಗೆ ನಾನು ಬಂದೆ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆಗಿ. ತುಂಬ ಪ್ರೊಫೆಷ್ನಲ್ ಆಗಿ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಅಲ್ಲ, ಜಸ್ಟ್ ಒಂದು ಹೆಲ್ಪ್ಗೋಸ್ಕರ ಬಂದೆ. ಇದಕ್ಕೆ ಮುಂಚೆ ನಾನು ಸಿನಿಮಾ ನೋಡಿದ್ದೆ, ನೋಡಿ ಒಂದಷ್ಟು ಕರೆಕ್ಷನ್ಸ್ ಹೇಳಿ ಅದೆಲ್ಲ ಕರೆಕ್ಷನ್ಸ್ ಮಾಡಿ ಸೆನ್ಸಾರ್ ಆಗಿ ಇವತ್ತು ಕಮಿಂಗ್ ಫ್ರೈಡೇ ರಿಲೀಸ್ ಆಗ್ತಾ ಇದೆ, 20ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇವತ್ತು ಸಿನಿಮಾ ನೋಡಿದೆ. ಸಿನಿಮಾ ನೋಡೋಕೆ ನನ್ನ ಫ್ರೆಂಡ್ ಸಿನಿಮಾ ಅನುಪ್ರಭಾ ಅವ್ರ ಮೇಡಮು ನನಗೆ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂದ್ಬಿಟ್ಟು ಹಂಗಿದೆ ಗೊತ್ತಾ ಹಿಂಗಿದೆ ಗೊತ್ತಾ ಅಂತ ಹೇಳೋಕ್ಕೆ ಇಷ್ಟ ಇಲ್ಲ ನನಗೆ. ಬಟ್ ಒಂದು ಮಾತ್ರ ತುಂಬ ಹಾನೆಸ್ಟ್ ರಿವ್ಯೂ ನಾನು ಹೇಳ್ತೀನಿ, extraordinary second half, good first half, ಇಷ್ಟು ನಾನು ಹೇಳ್ಬೋದು. ಈ ಸೆಕೆಂಡ್ ಹಾಫಲ್ಲಿ ಬರುವ ಆ ಥ್ರಿಲ್ ಮೂಮೆಂಟ್ಗಳಾಗಲಿ, ಗ್ರಾಫಿಕ್ಸ್ ಆಗಲಿ, ಆ್ಯಕ್ಷನ್ ಸೀಕ್ವೆನ್ಸ್ ಆಗಲಿ, ಆ ಎಪಿಸೋಡ್ ಪರ್ಟಿಕ್ಯುಲರ್ಲಿ ಒಂದು ಒಂದು ಇಷ್ಟ ಒಂದು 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 ಫ್ಲ್ಯಾಶ್ ಬ್ಯಾಕ್ ಒಂದು ಬರುತ್ತೆ, ಆ ಎಪಿಸೋಡ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ನಾರ್ಮಲ್ ಆಗಿರುವ ಒಂದು first half. Overall it's a good cinema for family ಅಂತ ಹೇಳ್ಬೋದು. ಸೆಪ್ಟೆಂಬರ್ 20 ರಿಲೀಸ್ ಆಗ್ತಾ ಇದೆ, ನೀವೆಲ್ಲ ಬಂದು ನೋಡಿ ಸಪೋರ್ಟ್ ಮಾಡಿ. Thank you.
After editing ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ತುಂಬ ನನಗೆ ಇದು ಒಳ್ಳೆ, ಅಂದರೆ the best movie ಅಂತ ನನಗೆ ಅನಿಸ್ತಿದೆ ಈ ರೀಸೆಂಟ್ಸಲ್ಲಿ. anu prabhakar madam ಅವರ ಪರ್ಫಾರ್ಮೆನ್ಸ್ ಅಂತೂ ಡಿಫ್ರೆಂಟ್ ಲೆವೆಲ್, ಅಮೇಝಿಂಗ್. ಮತ್ತು ಅವರು ಭವಾನಿ ಪ್ರಕಾಶ್ ಮೇಡಮ್ ಅವ್ರದ್ದು ಸೂಪರ್. ಆಫ್ಟರ್ ಎಡಿಟಿಂಗ್ ಈಗ ನೋಡಿದಾಗ ಅನ್ನಿಸ್ತು, ಅಯ್ಯೋ ಅವ್ರದ್ದು ಭಯಂಕರ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ನನಗೆ ತಬ್ಲಾ ನಾನಿ ಸರ್ದು ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಯಿತು. ಸೊ ಫೈಟ್ನು ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ಸೊ ಅದನ್ನು ಖುಷಿ ಆಯಿತು ನನಗೆ. ಅದೇ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ. ಇದೇ ತಿಂಗಳು 20ನೇ ತಾರೀಕು ಅಂದರೆ ನಾಳಿದ್ದು ಸಿನಿಮಾ ಬಿಡುಗಡೆ ಆಗ್ತಿದೆ. ದಯವಿಟ್ಟು ಬಂದು ಎಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ಹೊಸ ತಂಡ, ನೀವು ಬಂದು ನಿಮ್ಮ ಸಪೋರ್ಟ್ ನೀಡಿ, ನಿಮ್ಮ ಆಶೀರ್ವಾದ ಕೊಡಿ, ಅಷ್ಟೇ ಸರ್.
ಕೃತಜ್ಞತೆ ಹೇಳ್ತೀನಿ. ಇವತ್ತು ಪ್ರೀಮಿಯರ್ ಇತ್ತು ಹಗ್ಗ ಸಿನಿಮಾ, ಅದನ್ನೆಲ್ಲ ನೀವು ನೋಡಿದ್ದೀರಾ. ಆ್ಯಕ್ಚುಲಿ ನಾನು ಹೇಳಬಾರ್ದು, ಅಂದರೆ ನಟರು ಯಾರು ಹೇಳಬಾರ್ದು, ನೀವು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಹೇಳಿದ್ರೆ ನಮಗೆ ತಿದ್ದುಕೊಳ್ಳೋದಕ್ಕೆ ಒಂದು ದಾರಿ ಸಿಗತ್ತೆ. ಆಮೇಲೆ ನಮ್ಮ ರಾಜ್ ಸರು ಮತ್ತು ವೇಣು, ಅಂದರೆ ಅವರ ಒಂದು ಬ್ಯಾನರಲ್ಲಿ ತಯಾರಾಗಿರುವಂಥ ಒಂದು ಸಿನಿಮಾ ಇದು. ಹರ್ಷಿಕಾ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಮಾಡಿದ್ದಾರೆ, ಸಖತ್ತಾಗಿ ಕಾಣಿಸ್ತಾರೆ. ಈವನ್ anu prabhakar ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ವೇಣು ಫಸ್ಟ್ ಅವ್ರದ್ದು ಫಿಲ್ಮ್ ಅಂತ ಅನ್ಸೋದೇ ಇಲ್ಲ. ಆ್ಯಂಡ್ ಇದು ಟೀಮ್ ವರ್ಕು, ಇದು ಒಬ್ರು ಕೆಲಸ ಅಲ್ಲ. ಆಮೇಲೆ ಈ ಸಿನಿಮಾನ ದಯವಿಟ್ಟು 20ನೇ ತಾರೀಕು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ, ಹೋಗಿ ನೋಡಿ, ಹರಿಸಿ, ಹಾರೈಸಿ. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೆಲ್ಲರ ಮೇಲೆ ಇರಲಿ. ನಾನು ಇದರಲ್ಲಿ ಒಂದು ಪುಟ್ಟ ರೋಲ್ ಮಾಡಿದ್ದೀನಿ, ದಯವಿಟ್ಟು.
ಹಾ.
ಸಿನಿಮಾದ ನಿರ್ಮಾಪಕ. ಇವತ್ತೇ ಪ್ರೀಮಿಯರ್ ಶೋ ಆಗಿದೆ. 20ನೇ ತಾರೀಕು ಸಿನಿಮಾ ಬಿಡುಗಡೆ ಆಗುತ್ತೆ. ನಿಮ್ಮೆಲ್ಲ ಎಲ್ಲರ ಸಪೋರ್ಟು ಮತ್ತು ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲರೂ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನೀವು ಬಂದು ನೋಡಿ, ನಮ್ಮನ್ನ ಹಾರೈಸಿ, ಪ್ರೋತ್ಸಾಹಿಸಿ, ಕನ್ನಡ ಸಿನಿಮಾನ ಬೆಳೆಸೋಣ, ಉಳಿಸೋಣ. Thank you.
ನೋಡಿ, ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. Come enjoy film in theatres. Thank you.
ಹಗ್ಗ ಸಿನಿಮಾನ ನೋಡ್ಕೊಂಡು ಬರ್ತಾ ಇದ್ದೀನಿ. Very nice. ನಾನು ಇನ್ನ ಆ ಒಂದು ಕ್ಲೈಮ್ಯಾಕ್ಸ್ ಇಂದ ಹೊರಗೆ ಬರ್ಲಿಲ್ಲ, ಸಡನ್ ಆಗಿ ಇಲ್ಲಿ ಬಂದು ಹೆಂಗೆ ಹೇಳೋದು ಅಂತ. ಸೊ ವೆರಿ ನೈಸ್ ಮೂವಿ. ಹೊಸ ಡೈರೆಕ್ಟರ್ ಆದ್ರೂನು ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಆ ಕಥೆನ. ಹಗ್ಗ ಅನ್ನೋದು ಹೆಸರು ಏನಕ್ಕೆ ಇಟ್ಟಿದ್ದಾರೆ ಅಂತ ನಾನು ಟೀಸರ್ ನೋಡಿದಾಗ ಅನ್ಕೊಳ್ತಾ ಇದ್ದೆ. ಸೊ ಅದಕ್ಕೆ ಜಸ್ಟಿಸ್ ಇದೆ ಮೂವಿನಲ್ಲಿ. ಎಲ್ಲಾರು ಅವ್ರವ್ರ ಪಾತ್ರ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹೊಸ ಪ್ರತಿಭೆ ಮಾಡಿದ್ದಾರೆ ಅವರು ತುಂಬಾ ಚೆನ್ನಾಗಿ. Anu Prabhakar, she stole the heart. ಆ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಗೂಸ್ ಬಂಪ್ಸ್ ಹಂಗೆ ಬಂದ್ಬಿಡತ್ತೆ ಅವ್ರದ್ದು ಆ ಒಂದು ಎಂಟ್ರಿ ಮತ್ತೆ ಅವ್ರದ್ದು ಇದು ಮಾತಿಲ್ದೇನು ಅವ್ರು ಆ ಕಣ್ಣಲ್ಲೇ ಅಭಿನಯಿಸಿದ್ದಾರೆ. ಅಂಡ್ ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸೆಕೆಂಡ್ ಹಾಫ್ ಅಂತೂ literally it's like very thrilling. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಾನ್ಸೆಪ್ಟ್ ಆಗಿರ್ಬೋದು ಮತ್ತೆ ಪ್ರತಿಯೊಬ್ಬರ ಮೇಕಪ್, ಕಾಸ್ಟ್ಯೂಮ್ಸ್ ನಿಜವಾಗ್ಲೂ ಆಪ್ಟ್ ಆಗಿ ಮಾಡಿದ್ದಾರೆ. And I really say this congrats to that costume designer as well. Harshika, you look pretty as usual. In fact ನಂಗೆ ಆ ಸಾಂಗ್ ತುಂಬಾ ಎಲ್ಲರೂ ರೀಲ್ಸ್ ಅಲ್ಲೂ ಕೇಳ್ತಾ ಇದ್ದೆ, ಇಲ್ಲಿ ಥಿಯೇಟರ್ ನೋಡಿದ್ಮೇಲೆ ಗೊತ್ತಾಯ್ತು. ಸೊ ಅದು ತುಂಬಾ ಒಳ್ಳೆ ಸಾಂಗ್ ಕೂಡ ಇದೆ, ಒಂದೇ ಸಾಂಗ್ ಇದ್ರು ಕೂಡ. ಓವರ್ ಆಲ್ ಮೂವಿ ನಂಗೆ ತುಂಬಾ ತುಂಬಾ ಇಷ್ಟ ಆಯ್ತು. ಆ ಒಂದು ಥ್ರಿಲ್ಲಿಂಗ್ ಮೂಮೆಂಟ್ ಮತ್ತೆ ಆ ಒಂದು ಎಕ್ಸೈಟಿಂಗ್ ಮೂಮೆಂಟ್ ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ಥಿಯೇಟರ್ಗೆ ಬಂದೇ ನೋಡ್ಬೇಕು. ಸೊ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನನ್ನ ಕಡೆಯಿಂದ ಹಗ್ಗ ಮೂವಿಗೆ all the very best. And
So ಒಂದು ಏನು ಹೇಳಬೇಕು ಅಂದರೆ ಒಂದು ಹೊಸ ಪ್ರಯತ್ನ. So and the thrilling from comedy to Harshika, Bhavani Prakash, Anu Prabhakar ma'am ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. And I wish all the best to the team. Thank you.
ನಾವು Anu Prabhakar childhood friends. LKGಯಿಂದ ಅವಳ ಜೊತೆ ಒಟ್ಟಿಗೆ ಓದಿ 38 ವರ್ಷದ ಫ್ರೆಂಡ್ಶಿಪ್ ನಮ್ಮೆಲ್ಲರಿಗೂ. 25 ವರ್ಷದ ಹಿಂದೆ ಹೃದಯ ಹೃದಯ ಅವಳ ಮೊದಲನೇ ಮೂವಿ ಇಂದ ಇಲ್ಲಿವರೆಗೂ ಅವಳೆಲ್ಲ ರಿಲೀಸಸ್ ಆಗಲಿ, ಮೂವೀಸ್ ಆಗಲಿ, ನಾವು ಅವಳ ಜೊತೆ ಹೋಗಿದ್ದೀವಿ, ನೋಡಿದೀವಿ. ಅದ್ಭುತ ಕಲಾವಿದೆ, ಅದರಲ್ಲಿ ಅನುಮಾನನೇ ಇಲ್ಲ ಅನ್ಸತ್ತೆ. ಅವಳು ಸ್ಕ್ರೀನ್ ಮೇಲೆ ಎಷ್ಟು ಅದ್ಭುತ ಕಲಾವಿದೆಯೋ, ರಿಯಲ್ ಲೈಫಲ್ಲೂ ಅಷ್ಟೇ sweet person, friendly, humble, down to earth. And I think ನಾವೆಲ್ಲ as friends we very proud of what she's managed to achieve.
And can't believe it's been 25 years. 25 ವರ್ಷದಿಂದ ಆಕ್ಟ್ ಮಾಡ್ತಾಳೆ ಅಂತ ನಿಜವಾಗ್ಲೂ ಏನು ನೆನ್ಸ್ಕೊಳಕ್ಕಾಗಲ್ಲ. ಆ್ಯಂಡ್ ಅದು ಹಗ್ಗ ಥರ ಮೂವಿ ಡೆಫಿನೆಟ್ಲಿ ತುಂಬ ಡಿಫ್ರೆಂಟ್ ಕಾನ್ಸೆಪ್ಟ್. ನಾನು ತುಂಬ ಚೆನ್ನಾಗಿ ಮಾಡಿದ್ದಾಳೆ ಅದರಲ್ಲಿ. ಸೊ ಡೆಫಿನೆಟ್ಲಿ ಸಸ್ಪೆನ್ಸ್ ಬಂದು ನೋಡಬೇಕು.
ಅಂಡ್ ಈ ಮೂವಿಲಿ ಅವ್ರದ್ದು ಪಾತ್ರ ನೋಡಿದ್ರೇನೆ ಗೊತ್ತಾಗುತ್ತೆ ಅವರು ಎಷ್ಟು ಟ್ಯಾಲೆಂಟೆಡ್ ಆಕ್ಟ್ರೆಸ್ ಅಂತ. 25 ವರ್ಷ ಮುಗಿಸಿದ್ದಾರೆ. ಇನ್ನೂ ತುಂಬಾ ಒಂದು 50 ವರ್ಷ ಮುಗಿಸ್ಲಿ ಅನ್ನೋದು ನಮ್ಮೆಲ್ಲರ ಆಶಯ. Thank you.
Thank you.